ಹಳ್ಳಿಯಲಿ ನೀಲಮ್ಮನ ಶ್ರೇಷ್ಠ ಗರ್ಭದಲ್ಲಿ ಜೋಯಿಸರ ಹರಳ ಹಳ್ಳಿಯಲಿ ನೀಲಮ್ಮನ ಶ್ರೇಷ್ಠ ಗರ್ಭದಲ್ಲಿ ಜನಿಸಿದೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಜನಿಸಿದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಗುರುವೇ ಯೋಗಿಯಾನ್ಗಲ್ಲ, ಆ ಯೋಗಿಯಾನ್ಗಲ್ಲ, ಯೋಗಿಯಾನ್ಗಲ್ಲ, ಯೋಗಿ ಆನ್ಗಲ್ಲ.
ಜಯಮಂಗಲಂ ಜಯ ನಮ ಪಾರ್ವತಿ ಪತೆ ಶಿವರ ಹರ ಮಹಾದೇವ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ. ನಾಷ್ಟ ಮಾಡಿ ಬಂದಿರೇನಿಲ್ಲ? ಹಾಂ, ಹಂಗೆ ಬಂದಿರ ಅಂದ್ರ ಜೋರಾಗಿ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ಗುರು ಒಪ್ಪತೇಶ್ವರ ಮಹಾರಾಜ ಕಿ, ಶ್ರೀ ಗುರು ಸಂಗನ ಬಸವೇಶ್ವರ ಮಹಾರಾಜ ಕಿ, ಶ್ರೀ ಗುರು ಕೊಟ್ಟೂರ ಬಸವಲಿಂಗೇಶ್ವರ ಮಹಾರಾಜ ಕಿ. ಜಯಮಂಗಲಂ ಜಯ ನಮ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಾಯಂದರೆ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಈ ವೇದಿಕೆಯನ್ನು ಅಲಂಕರಿಸಲಿದ್ದಾರೆ. ತಾವೆಲ್ಲ ಭಾಳ ಬೇಗ ಬೇಗ ದಯಮಾಡಿಸ್ಬೇಕು, ಆಗಮಿಸಿ ಇಲ್ಲಿ ಆಸೀನರಾಗಬೇಕು. ಅಲ್ಲಿ ತಾಯಂದ್ರೆ ಕೂಡಿಸ್ತಾರೆ ತಮ್ಮನ್ನು. ನಡಕ್ಕೊಂದು ಗ್ಯಾಪ್ ಬಿಡ್ರಿ, ಒಬ್ಬರು ಅಡ್ಡಾಡುವಷ್ಟು ದಾರಿ ಆಗ್ಬೇಕಲ್ಲಿ ನಡಕ. ಅಲ್ಲಿ ನಮ್ಮ ಬಸಣ್ಣಾರು ಸ್ವಲ್ಪ ಅಲ್ಲಿ ವ್ಯವಸ್ಥೆ ಹೇಳ್ರಿ ಅಲ್ಲ ತಾಯಂದ್ರಿಗೆ, ಸ್ವಲ್ಪ ನಡಕ ಸಾಲು ಕರೆಕ್ಟ್ ಆಗ್ಬೇಕಮ್ಮ. ಒಂದು ಸಾಲೊಳಗೆ ಕೂತ್ಕೊಳ್ರಿ ಚಂದಾಗ ಅಕ್ಕವ್ರ, ಅಲ್ಲಿ ಕೂಡಿಸ್ರಿ ಅವ್ರನ್ನ. ಮತ್ತಿನ್ನೇನು ಬಂದಿಲ್ಲಲ್ಲ ಎಲ್ಲಾರು ಫೋನ್ ಮಾಡಿ ಸ್ವಲ್ಪ ಹೇಳ್ರಿ, ಬೇಗ ಬೇಗ ಗುರುಗಳು ಆಸೀನರಾಗೋದಕ್ಕಿಂತ ಪೂರ್ವದಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಉಡಿಯನ್ನು ತುಂಬಿಕೊಳ್ಳತಕ್ಕಂಥ ಒಂದು ಸೇವೆಯನ್ನು ತಮಗೆ ಕೊಟ್ಟಿದ್ದಾರೆ ಗುರುಗಳು. ಅದರ ಜೊತೆಗೆ ನಾವು ಲೆಕ್ಕ ಹಾಕಿದ್ವಿ, ಸುಮಾರು ಮೂರು ಸಾವಿರ ಜನ ತಾಯಂದ್ರಿಗೆ ಉಡಿ ತುಂಬಬೇಕು ಅನ್ನುವಂಥದ್ದು ಗುರುಗಳ ಸಂಕಲ್ಪ ಆಗಿತ್ತು. ಆದರೆ ಎಷ್ಟು ವಿಚಿತ್ರ ಅಂತಂದರೆ, ತಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಬರಾಕತ್ತೀರಂದ್ರೆ, ಈ ಗ್ರಾಮದ ತಾಯಂದ್ರು ಸುಮಾರು ಐದು ಸಾವಿರ ಜನ ತಾಯಂದ್ರು ಬಂದರೂ ನಾವು ಉಡಿ ತುಂಬತಕ್ಕಂಥ ಸೇವೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಇಲ್ಲಿ ಭಾಳ ಆನಂದದಿಂದ ಹೇಳ್ತಾ ಇದ್ದಾರೆ. ತಾವೆಲ್ಲ ಭಾಳ ಶ್ರದ್ಧೆಯಿಂದ ಬರಬೇಕು. ಮುಂದೆಲ್ಲ ಗುರುಗಳು ಬಂದ ಮೇಲೆಲ್ಲ ಹೇಳ್ಕೊಳ್ಳೋದು ಅದ ಪದ್ಧತಿ. ಯಾವ ರೀತಿಯಾಗಿ ಅದು ನಿಮಗೆ ಯಾಕೆ ಈ ಪ್ರಾಶಸ್ತ್ಯ, ತಾಯಂದ್ರಿಗೆ ಯಾಕಿದೆ ಒಂದು ವ್ಯವಸ್ಥೆ? ಜಗತ್ತಿನಲ್ಲಿ ಹೆಣ್ಣನ್ನು ಅತ್ಯಂತ ಪೂಜ್ಯ ಭಾವನೆಯಿಂದ ಕಾಣತಕ್ಕಂಥದ್ದು ಈ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಉದ್ದೇಶ ಇತ್ತಂದರೆ ಅದು ಭಾರತ ಅಂತ.
ಹೆಣ್ಣಿಗೆ ಪರಮ ಪವಿತ್ರವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟು ಎಲ್ಲಿ ಹೆಣ್ಣು ಪೂಜೆಗೊಳ್ಳುತ್ತೋ ಅಲ್ಲಿ ದೇವಾನು ದೇವತೆಗಳೇ ಇರ್ತಾರೆ ಎನ್ನುವಂಥ ಶ್ಲೋಕವನ್ನು ರಚನೆ ಮಾಡಿ ಆ ದೇವಾನು ದೇವತೆಗಳನ್ನು ಎಲ್ಲಿ ಕಾಣ್ತಾರಂದ್ರೆ ಅದು ತಾಯಿಯಲ್ಲಿ ರೂಪದಲ್ಲಿ ಕಾಣ್ತಾರೆ. ಅಂತಹ ಮುತ್ತೈದರಿಗೆ ಉಡಿ ತುಂಬುವಂತಹ ಈ ಒಂದು ಕಾರ್ಯಕ್ರಮ. ತಾವೆಲ್ಲ ಬೇಗ ಬೇಗ ಬಂದು ಆಸೀನರಾಗಬೇಕು. ಅಲ್ಲೇನು ವ್ಯಾಲೆಂಟೈನ್ಸ್ ಅದಿರಲ್ಲ, ಅವರಿಗೆಲ್ಲ ವ್ಯವಸ್ಥೆ ಮಾಡ್ರಿ. ಮತ್ತೆ ನಮ್ಮ ಗವಾಯಿಗಳಿಂದ ಒಂದು ಸಂಗೀತದ ಸೇವೆ ನಡೀತದ. ಅದಾದ ನಂತರ ಮತ್ತೆ ಮುಂದೆ ಕಾರ್ಯಕ್ರಮ ಸಾಂಗೋಪಾಯದಲ್ಲಿ ಸಾಗುತ್ತದೆ.
ಜೋಯಿಸರ ಹರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಆಡುವೆನೆಂದು ಆಡುವೆನೆಂದು. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಆಡುವೆನೆಂದು, ಅಂದು ಬರೆದ ಹಾಡನು ಮನದುಂಬಿ ಆಡುವೆನೆಂದು ಆಡುವೆನೆಂದು. ಜೋಯಿಸರ ಹರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಜೋಯಿಸರ ಹರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ರೂಢರ ನುಡಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ರೂಢರ ನುಡಿ. ಆನಗಲ್ಲ ಆ ಆನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಆಡುವೆನೆಂದು. ಜಡೆಯ ಸಿದ್ಧರನ್ನು ಕಂಡು ಬಿಡದ ಲಿಂಗಾರ್ಚನೆಗೈದ ಯತಿಯಳನು ದೂರ ಬಸವ ಲಿಂಗರಿಗೆ ಮಣಿದ. ಜಡೆಯ ಸಿದ್ಧರನ್ನು ಕಂಡು ಬಿಡದ ಲಿಂಗಾರ್ಚನೆಗೈದ ಯತಿಯಳನು ದೂರ ಬಸವ ಲಿಂಗರಿಗೆ ಮಣಿದ. ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಆ ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ. ಆನಗಲ್ಲ ಪೀಠವೇರಿ ತ್ರಿಕಾಲ ವಂದನಾದ, ಆನಗಲ್ಲ ಪೀಠವೇರಿ ತ್ರಿಕಾಲ ವಂದನಾದ. ಆನಗಲ್ಲ ಆ ಆನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಆನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಆಡುವೆನೆಂದು. ವೀರಶೈವ ಮತದಿಳ್ದೆಗೆ ಪರಳಿ ವಾಜ್ಯ ಬಂದುವಾಗೆ, ಅದಕ್ಕಾಗಿಯೇ ಸ್ಥಾಪಿಸಿದ ವೀರಶೈವ ಮಹಾಸಭೆ. ವೀರಶೈವ ಮತದಿಳ್ದೆಗೆ ಪರಳಿ ವಾಜ್ಯ ಬಂದು ಹಾಗೆ, ಅದಕ್ಕಾಗಿಯೇ ಸ್ಥಾಪಿಸಿದ ವೀರಶೈವ ಮಹಾಸಭೆ. ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರುಂದ ಒಮ್ಮತಕ್ಕೆ, ಆ ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರುಂದ ಒಮ್ಮತಕ್ಕೆ, ಜಯಿಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಕುತ, ಜಯಿಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಕುತ. ಆನಗಲ್ಲ ಆ ಆನಗಲ್ಲ ಸ್ವಾಮಿ ಕಥೆಯ ಬರೆದನೊಂದು ಹಾಡಾಗಿ.
ಸಿರಸಂಗಿಯ ಲಿಂಗರಾಜು ಅರಸು ಮನಕೆ ಆವರಿಸಿದ ಮಬ್ಬನೆಲ್ಲ ಬಗ್ಗು ಬಳೆದು ಬೆಳಕು ತೋರಿತ ಪಡೆದ. ಸಿರಸಂಗಿಯ ಲಿಂಗರಾಜು ಅರಸು ಮನಕೆ ಆವರಿಸಿದ, ಸಿರಸಂಗಿಯ ಲಿಂಗರಾಜು ಅರಸು ಮನಕೆ ಆವರಿಸಿದ ಮಬ್ಬನೆಲ್ಲ ಬಗ್ಗು ಬಡೆದು ಬೆಳಕು ತೋರಿತ ಪೊರೆದ. ನಾಡಿಗಾಗಿ ಆತಗೆಲ್ಲ ದಾನ ಕೊಡೋದು ಹೇಳಿದ, ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ, ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ. ಅಂತೆಯೇ ದಾನಗೈಸಿ ನಿತ್ಯ ಸ್ತುತ್ಯನಾದ, ಅಂತೆಯೇ ದಾನಗೈಸಿ ನಿತ್ಯ ಸ್ತುತ್ಯನಾದ. ಆನಗಲ್ಲ ಆ ಆನಗಲ್ಲ ಸ್ವಾಮಿ ಕಥೆಯ ಬರದೆನೊಂದು ಹಾಡಾಗೆ. ಒಂದು ಪಾದಕ್ಕೆ ಕಂಡು ಬೆರಗುಗೊಂಡು ಕರೆದು ಅರಸಲೆಂದು ಪಾದಕ್ಕೆ. ಆನಗಲ್ಲ ಆ ಆನಗಲ್ಲ ಸ್ವಾಮಿ ಕಥೆಯ ಬರದೆನೊಂದು.